ಸರ್ ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ನಯನಾ ಎಂ ಸೋಮಣ್ಣವರ್ ಅಂತ ಹೇಳಿ, ಅತಿಥಿ ಉಪನ್ಯಾಸಕಿ, ಹುಬ್ಬಳ್ಳಿ ವಿಭಾಗ, ಹುಬ್ಬಳ್ಳಿ ಧಾರವಾಡ ವಿಭಾಗ, ಅರ್ಥಶಾಸ್ತ್ರ ವಿಭಾಗ. ಸೊ ನಾವಿಲ್ಲಿ ತಮಗೆಲ್ಲ ಗೊತ್ತಿರುವಂತೆ ರಾಜ್ಯದಾದ್ಯಂತ ಮಾನ್ಯ ಘನ ಸರ್ಕಾರ ಪ್ರತಿ ವರ್ಷ ಉನ್ನತ ಶಿಕ್ಷಣ ವ್ಯವಸ್ಥೆ ಅಡಿಯಲ್ಲಿ ಎಲ್ಲ ಪದವಿ ಕಾಲೇಜುಗಳಲ್ಲಿ ಆನ್ಲೈನ್ ಮೂಲಕ ಮೆರಿಟ್ ಆಧಾರದ ಮೇಲೆ ಕೌನ್ಸಿಲಿಂಗ್ ಅನ್ನ ಮಾಡ್ತಾ ಇತ್ತು. ಆದ್ರೆ ಕಳೆದ ಅಕ್ಟೋಬರ್ ತಿಂಗಳಲ್ಲಿ ಕೆಲವೊಂದು ಕಾರಣಗಳನ್ನ ನೀಡಿ ತಾತ್ಕಾಲಿಕವಾಗಿ ಮುಂದುವರಿಸ್ತು. ಅದು ತಾತ್ಕಾಲಿಕವಾಗಿ ಮುಂದುವರಿಸೋದು ಬೇಡ ಅಂತ ನಾವು ಸುಮಾರು ಅವತ್ತಿನಿಂದನೂ ಕೂಡ ಸಾಕಷ್ಟು ಬಾರಿ ಮನವಿಗಳನ್ನ ಸಲ್ಲಿಸ್ತಾ ಬಂದ್ವಿ. ಮತ್ತೆ ಇದರ ಮಧ್ಯಂತರದಲ್ಲಿ ಏನು ಟ್ರಾನ್ಸ್ಫರ್ ಆಗಿ ಮತ್ತೆ ನ್ಯೂ ರಿಕ್ರೂಟ್ಮೆಂಟ್ ಆಗಿ ಮತ್ತೆ ಡೆಪ್ಟೇಷನ್ ಅಲ್ಲಿ ಸುಮಾರು 2618ಕ್ಕೂ ಹೆಚ್ಚಿನ ಅತಿಥಿ ಉಪನ್ಯಾಸಕರು ಹೆಚ್ಚಿನ ಒಂದು ಮೆರಿಟ್ ಅನ್ನು ಹೊಂದಿದ್ರು ಕೂಡ ಉದ್ಯೋಗವನ್ನ ಕಳ್ಕೊಂಡು ನಿರುದ್ಯೋಗಿಗಳಾಗಿದ್ದೀವಿ ನಾವು. ಇದನ್ನು ಕೂಡ ಕೌನ್ಸಿಲಿಂಗ್ ಅನ್ನ ಮಾಡ್ರಿ, ಎಲ್ಲರನ್ನೂ ಒಂದು ದಾರಿ ದೀಪವಾಗಿ ಮಾಡಿಕೊಡ್ರಿ ಅಂತೇಳಿ ನಾವು ಸಾಕಷ್ಟು ಬಾರಿ ಕಮಿಷನರ್ ಅವರಿಗೆ, ಉನ್ನತ ಶಿಕ್ಷಣ ಸಚಿವರಿಗೆ ಮತ್ತು ಸಾಕಷ್ಟು ಅಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸ್ತಾನೆ ಬಂದ್ವಿ. ಅವಾಗ ಅವ್ರು ಏನ್ ಹೇಳಿದ್ರು ಅಂದ್ರೆ, ಇಲ್ಲ, ನಿಮ್ಮವರೇ ಆಗಿರುವಂತ ಕೆಲವು ಅತಿಥಿ ಉಪನ್ಯಾಸಕರು ಕೋರ್ಟ್ ಅಲ್ಲಿ ನೀವು ಸ್ಟೇ ತಗೊಂಡ್ ಬಂದಿದ್ದೀರಿ, ಆ ತಡೆಯಾಜ್ಞೆಯನ್ನ ತಗೊಂಡ್ ಬಂದಿದ್ರಿ, ಆ ತಡೆಯಾಜ್ಞೆಯನ್ನ ತೆರವುಗೊಳಿಸ್ರಿ, ಸ್ಟೇ ವೆಕೆಟ್ ಮಾಡಿಸ್ರಿ, ನಾವು ಮಾರನೇ ದಿನಾನೇ ನಾವು ಕೌನ್ಸಿಲಿಂಗ್ ಅನ್ನ ಮಾಡ್ತೀವಿ ಅಂತ ಹೇಳ್ತಾ ಬಂದ್ರು. ಈಗ ಮೊನ್ನೆ ದಿನಾಂಕ 22/4/2025ರಂದು ನ್ಯಾಯಾಲಯದಲ್ಲಿ ಇರುವಂತ ಒಂದು ತಡೆಯಾಜ್ಞೆ ತೆರವುಗೊಂಡಿದೆ, ಅಂದ್ರೆ ಸ್ಟೇ ವೆಕೆಟ್ ಆಗಿದೆ. ಆದ್ರೂ ಕೂಡ ಇವರು ಇನ್ನೂವರೆಗೂ ಆನ್ಲೈನ್ ಕೌನ್ಸಿಲಿಂಗ್ ಅನ್ನ ಮಾಡುವಂತ ಯಾವುದೇ ವಿಚಾರವನ್ನ ಮಾಡ್ತಾ ಇಲ್ಲ. ನಾವೆಲ್ಲರೂ ಅದಕ್ಕಾಗಿ ಒಂದು ಒತ್ತಾಯವನ್ನ ಮಾಡ್ತಾ ಇದ್ದೀವಿ ಸರ್ಕಾರಕ್ಕೆ, ಘನ ಸರ್ಕಾರಕ್ಕೆ. ಯಾಕಂದ್ರೆ ಹೈಯೆಸ್ಟ್ ರ್ಯಾಂಕಿಂಗ್ ಇದ್ರೂ ಕೂಡ ನಮ್ಗೆಲ್ಲರಿಗೂ ಅನ್ಯಾಯ ಆಗಿದೆ. ಆದ್ರಿಂದ ನೀವು ಹೇಳಿದಂತೆ ಸ್ಟೇ ಇರೋದನ್ನು ಕೂಡ ನಾವು ವೆಕೆಟ್ ಮಾಡ್ಕೊಂಡ್ ಬಂದಿದ್ದೀವಿ, ಸ್ಟೇ ಅನ್ನ ನಾವು ತೆರವುಗೊಳಿಸಿದೀವಿ. ಇನ್ನಾದ್ರೂ ಕೂಡ ಆನ್ಲೈನ್ ನಲ್ಲಿ ನಮ್ಗೆ ಆನ್ಲೈನ್ ಮೂಲಕವಾಗಿ ಒಂದು ಕೌನ್ಸಿಲಿಂಗ್ ಅನ್ನ ಮಾಡಿ ಒಂದು ಏನು ಮೆರಿಟ್ ಅಲ್ಲಿ ಹೆಚ್ಚಿನ ಒಂದು ಮೆರಿಟ್ ಅನ್ನ ಹೊಂದಿರುವಂತ ಅಭ್ಯರ್ಥಿಗಳಿಗೆ ನಮ್ಗೆಲ್ಲ ನ್ಯಾಯವನ್ನು ಒದಗಿಸ್ಕೊಡ್ರಿ ಅಂತ ನಾವು ಈ ಮೂಲಕ ನಾವು ಒತ್ತಾಯವನ್ನ ಮಾಡ್ತಾ ಇದೀವಿ. ಒಂದು ವೇಳೆ ಈ ಸತಿನೂ ಆಗದೆ ಇದ್ರ ನಮ್ಮ ಹೋರಾಟವನ್ನ ನಿರಂತರವಾಗಿ ನಾವು ಜಯಗಳಿಸುವವರೆಗೂ ನಾವು ಮುಂದುವರಿಸ್ತಾ ಇದ್ದೀವಿ. ಅಲ್ಲಿವರೆಗೂ ನಾವೇನು ಸರ್ಕಾರದ ಒಂದು ನೀತಿಯಿಂದಾಗಿ ನಾವೇನು ಉದ್ಯೋಗವನ್ನು ಕಳ್ಕೊಂಡಿದೀವಿ, ಇದರಲ್ಲಿ ನಮ್ ತಪ್ಪೇನಿಲ್ಲ. ಆದ ಕಾರಣ ಈ ಏನು ಹೊರಗುಳಿದಂತ ಈ ಅವಧಿಯನ್ನ ಸೇವಾವಧಿ ಅಂತೇಳಿ ಕನ್ಸಿಡರ್ ಮಾಡಿ ಅದಕ್ಕೆ ಬರುವಂತ ಒಂದು ಏನು ನಮ್ಗ ಅಂಕಗಳನ್ನ 3 ಅಂಕಗಳನ್ನ ನೀಡಬೇಕು ಮತ್ತು ನಮಗ ಜೀವನಕ್ಕೆ ದಾರೋಪಾಯವನ್ನ ಮಾಡ್ಕೊಡ್ಬೇಕಂತೇಳಿ ಈ ಮೂಲಕ ನಾವು ಎಲ್ಲ ಕರ್ನಾಟಕದಾದ್ಯಂತ ಇರುವಂತಹ ಅತಿಥಿ ಉಪನ್ಯಾಸಕರ ಪರವಾಗಿ ನಾನು ವಿನಮ್ರವಾಗಿ ವಿನಂತಿಸ್ಕೊಳ್ತೇನೆ.
ಕುಮಾರ್ ಅಂತೇಳಿ ಹಾಸನದ ಅತಿಥಿ ಉಪನ್ಯಾಸಕ. ಇಂದು ನಮ್ಮಲ್ಲಿ ಏನು ಕೋರ್ಟ್ ಕೇಸ್ ಇತ್ತು, ಆ ಕೋರ್ಟ್ ಕೇಸು ನಿನ್ನೆ 22ನೇ ತಾರೀಕು ತೆರವಾಗಿದೆ ಅಂತ ಹೇಳಿ ತಿಳಿಸಿಕೆ ಘನ ಸರ್ಕಾರಕ್ಕೆ ಆಲ್ರೆಡಿ ನಾವು ಮನವಿಯನ್ನು ಕೊಡೋದಕ್ಕೆ ಬಂದಿದ್ವಿ. ಇವತ್ತು ಯಾರು ನಮಗೆ ಸ್ಪಂದನೆಯನ್ನ ಕೊಡ್ತಾ ಇಲ್ಲ. ಯಾರು ಕೇಳಿದ್ರು ಅವರಿಲ್ಲ ಇವರಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ಇವತ್ತು ನಾವು ಪರಿಷತ್ ಮುಂದೆ ಬಂದಿದ್ದೀವಿ, ಇಲ್ಲೂ ಕೂಡ ನಮಗೆ ಯಾವುದೇ ಒಂದು ನ್ಯಾಯ ಸಿಗುತ್ತೆ ಅನ್ನುವಂಥ ಒಂದು ಭರವಸೆನೂ ಕೂಡ ಸಿಗ್ತಾ ಇಲ್ಲ. ಹಾಗಾಗಿ ದಯಮಾಡಿ ನಾನು ಸರ್ಕಾರಕ್ಕೆ ಕಳಕಳಿಯ ಮನವಿಯನ್ನ ಮಾಡ್ತೇನೆ. ನೀವೇ ಹೇಳಿದಂತೆ ನೀವೇ ನುಡಿದಂತೆ ಏನು ನಾವು ಆ ಸ್ಟೇನ ವೆಕೆಟ್ ಮಾಡಿಸ್ಕೊಂಡ್ ಬಂದ್ರೆ ನಿಮ್ಗೆ ಕೌನ್ಸಿಲಿಂಗ್ ನ ಪ್ರಕ್ರಿಯೆಯನ್ನ ಮಾಡ್ತೀವಿ ಅಂತ ಹೇಳಿದ್ರಿ. ಆ ಸ್ಟೇ ಈಗ ಏನಾಗಿದೆ, ವೆಕೇಟ್ ಆಗಿದೆ. ಅದನ್ನ ನೋಡ್ಕೊಂಡು ದಯಮಾಡಿ ಏನು ನೀವು ಮಾತನ್ನ ಕೊಟ್ಟಿದ್ರಿ, ನೀವೇ ಹೇಳ್ದಂಗೆ ಸ್ಟೇ ವೆಕೇಟ್ ಮಾಡಿದ್ next day we ready to council ಅಂತ ಹೇಳಿದ್ರಿ, ಅದನ್ನ ದಯಮಾಡಿ ಮಾಡ್ಕೊಡ್ರಿ. ಅದ್ ಮಾಡೋದ್ರಿಂದ ಏನು 2608-10 ಕುಟುಂಬಗಳು ಬೀದಿಗೆ ಬಿದ್ದಿದೆ, ಅದೆಲ್ಲರನ್ನ ನೀವು ಜೀವನವನ್ನ ಮತ್ತೆ ಕೊಟ್ಟಂಗಾಗುತ್ತೆ. ಆ ಜೀವನ ಶೈಲಿಯನ್ನ ಮತ್ತೊಮ್ಮೆ ನೀವು ಅದಕ್ಕೆ ಆಕ್ಸಿಜನ್ ಕೊಟ್ಟಂಗಾಗುತ್ತೆ. ದಯಮಾಡಿ ಈ ಸರ್ಕಾರಕ್ಕೆ ನನ್ನ ಕಳಕಳಿಯ ಮನವಿ, ದಯಮಾಡಿ ನಮಗೆ ಕೌನ್ಸಿಲಿಂಗ್ ಅನ್ನ ಮಾಡ್ರಿ. ಕೌನ್ಸಿಲಿಂಗ್ ಮುಖಾಂತರ ನಮ್ಮನ್ನ ಮತ್ತೊಮ್ಮೆ ನಮ್ಮ ಕೆಲಸಕ್ಕೆ ತೆಗೆದುಕೊಳ್ಳುವಂತಹ ಒಂದು ಜೀವನ ಬತ್ತಿಯನ್ನು ನೀಡುವಂತಹ ಒಂದು ಕಾರ್ಯಕ್ರಮದಲ್ಲಿ ನಿರತರಾಗಿ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಜನ ಸರ್ಕಾರಕ್ಕೆ ನನ್ನ ಕಳಕಳಿಯ ಮನವಿ, ದಯಮಾಡಿ ಆನ್ಲೈನ್ ಕೌನ್ಸಿಲಿಂಗ್ ಎಲ್ಲ ಮಾಡ್ರಿ. ಆ ಆನ್ಲೈನ್ ಕೌನ್ಸಿಲಿಂಗ್ ಆಲ್ರೆಡಿ ನೀವು ಹತ್ರ ಲೀಸ್ಟ್ ಇದೆ ಅಂತ ಹೇಳಿದ್ರಿ, ನೀವು ಸ್ಟೇ ವೆಕೆಟ್ ಆಗಿದ್ next day we are going to do ಅಂತ ಹೇಳಿದ್ರಿ. ದಯಮಾಡಿ ಅದನ್ನ ನಮ್ಮ ಎಲ್ಲರ ಒಂದು ಒಕ್ಕಲರ ಮನವಿ ಏನು ಅಂದ್ರೆ, ನೀವು ನಮಗೆ ಜನರಲ್ ಕೌನ್ಸಿಲಿಂಗ್ ಮಾಡಿ ನಮಗೆ ಮತ್ತೊಮ್ಮೆ ನಮ್ಮನ್ನ ಕೆಲಸಕ್ಕೆ ತೆಗೆದುಕೊಳ್ಳಬೇಕು. ಅತಿಥಿ ಉಪನ್ಯಾಸಕ್ಕೆ ಕೆಲಸವನ್ನ ಮಾಡೋದಕ್ಕೆ ನಮಗೆ ಕಳಕಳಿಯ ಮನವಿಯನ್ನ ಕೇಳ್ಕೊಡ್ತೀನಿ. ಸರ್ಕಾರಕ್ಕೆ ನನ್ನ ಕಳಕಳಿಯ ಮನವಿ ಇದೆ.
ಚಳ್ಳಾಣಿ ತಿನ್ನಿಸ್ತಾ ಅಮ್ಮ, ಭಕ್ತಿ ನೀರು ಸಿಗೋದಲ್ಲ ಕೈಗೆ.
ಈಗ ಇವತ್ತು ಅದನ್ನೇ ಕೇಳಿ.
ಯಾರು ನೋಡ್ರಿ, ನೀವು ಏನು ಬೆಕ್ಕರ್ಸ್ ಅಲ್ಲ, ಅವರು ಏನು ಇವರಲ್ಲ. ಏನ್ ಪ್ರೊಸೀಡಿಂಗ್ಸ್ ಇದೆ ನಮ್ಮ ದೇಶದ ಕಾನೂನು ವ್ಯವಸ್ಥೆಯಲ್ಲಿ ಮಾಡ್ಕೊಡೋದು ಅವ್ರ ಕರ್ತವ್ಯ. ಹೌದು ಸರ್. Okay ರೋಲಿ.
ಸರ್ಕಾರದ ಏನು ಶಿಕ್ಷಣ ಸಚಿವರಿದ್ದಾರೆ, ಆ ಶಿಕ್ಷಣ ಸಚಿವರಿಗೆ ನಮ್ಮ ಒಕ್ಕಲಿನ ಮನವಿ ಏನು ಅಂದ್ರೆ, ಏನು ನಮ್ಮನ್ನ ಕೌನ್ಸಿಲಿಂಗ್ ಮಾಡಿದ್ದು ತಗೊಳ್ತೀವಿ ಅಂತ ಹೇಳಿದ್ರು. ನೀವು ಕೂಡ ಏನು ಕಮಿಷನರ್ ಕೂಡ ಅವತ್ತು ಹೇಳಿದ್ರು, ನೀವು ಕೂಡ ಜೊತೆಲಿದ್ರಿ. ಅವತ್ತು ಹೇಳಿದ್ರೆ ನಮ್ಗೆ ಮಾತನ್ನ ಕೊಟ್ಟಿದ್ರೆ, ಮೌಖಿಕವಾಗಿ ನಮ್ಗೆ ಹೇಳಿದ್ರಿ, ಸ್ಟೇ ವೆಕೆಟ್ ಅನ್ನ ನಿಮ್ಮವರೇ ಹೋಗಿದ್ದಾರೆ, ಅದನ್ನ ವೆಕೆಟ್ ಮಾಡ್ಕೊಂಡ್ ಬಂದ್ರೆ ನಾವು ಕೌನ್ಸಿಲಿಂಗ್ ಮಾಡ್ತೀವಿ ಅಂತ ಹೇಳಿದ್ರೆ, ಆ ಮಾತಿಗೆ ಬದ್ಧರಾಗಿ ನೀವೇನು ನಮ್ಗೆ ಕೌನ್ಸಿಲಿಂಗ್ ಮಾಡ್ತೀವಿ ಅಂತ ಹೇಳಿದ್ರೆ, ದಯಮಾಡಿ ನಮ್ಗೆ ಕೌನ್ಸಿಲಿಂಗ್ ಮಾಡುವಂತಹ ಪ್ರಕ್ರಿಯೆಯನ್ನ ಮೊದಲು ನಮಗೆ ಸಾಧ್ಯವಾದಷ್ಟು ಆದಷ್ಟು ನಾಳೆನೇ ಮಾಡೋದಕ್ಕೆ ನೀವು ಒಂದು ಅವಕಾಶವನ್ನು ಮಾಡ್ಕೊಡ್ರಿ. ನೀವು ಹೇಳಿದಂತೆ ನುಡಿದಂತ ಸರ್ಕಾರ ಅಂತ ಹೇಳ್ಕೊತೀರಿ ಎಲ್ಲದ ಕಡೆ, ಎಲ್ಲೂ ಕೂಡ ನೀವು ಹೇಳಿದಂತೆ ನಡೀತಾ ಇಲ್ಲ. ಯಾಕಂದ್ರೆ ಒಬ್ಬ ಉಪನ್ಯಾಸಕರು ರೋಡಿಗೆ ಬಿದ್ದಿದ್ದಾರೆ ಅಂತ ತಿಳಿದ್ರು ಕೂಡ 2610 ಮಂದಿ ಕುಟುಂಬ ರೋಡಿನ ಹೊರಗಡೆ ಬಿದ್ದಿದೆ. ಆ ಕುಟುಂಬ ನಿರ್ವಹಣೆಯನ್ನ ನೀವು ನೋಡ್ತೇನೂ ಇಲ್ಲ. ಎಲ್ಲರಿಗೂ ಹೇಳ್ತಾ ಇದ್ರೆ ಮೆಚ್ಚುವಂತಹ ಮಾತನ್ನ ಹೇಳ್ತಾರೆ, ನುಡಿದಂತೆ ನಡೆದಂತೆ ಸರ್ಕಾರ ಅಂತ ಹೇಳ್ಕೊಳ್ಳೋಕೆ ಮಾತ್ರ ಇದೆ. ನಮ್ಮನ್ನ ನೀವು ಕಡೆಗಣಿಸಿದಿರಿ, ಉಪನ್ಯಾಸಕರನ್ನ ಕಡೆಗಣಿಸಬೇಡಿ. ಉಪನ್ಯಾಸಕರನ್ನ ಕಡೆಗಣಿಸೋದ್ರಿಂದ ಲಕ್ಷಾಂತರ ವಿದ್ಯಾರ್ಥಿಗಳ ಪೂರ್ಣ ಜೀವನ ಇಲ್ಲಿ ನಶ್ವರ ಆಗುತ್ತೆ. ಆ ನಶ್ವರ ಆಗೋದನ್ನ ತಡಿಬೇಕು ಅಂದ್ರೆ ನಿಮ್ಮಿಂದ ಮಾತ್ರ ಸಾಧ್ಯ ಇದೆ. ಜನ ಸರ್ಕಾರಕ್ಕೆ ನಾನು ಸಚಿವರಿಗೆ ಹೇಳೋದು, ಶಿಕ್ಷಣ ಸಚಿವರಿಗೆ, ಉನ್ನತ ಶಿಕ್ಷಣ ಸಚಿವರಿಗೆ ಹೇಳೋದೇನು ಅಂದ್ರೆ, ದಯಮಾಡಿ ನೀವು ಏನು ಕೌನ್ಸಿಲಿಂಗ್ ಮಾಡ್ತೀವಿ ಅಂತ ಹೇಳಿದ್ರೆ ಅದನ್ನ ಮುಂದುವರಿಸುವಂತಹ ಪ್ರಕ್ರಿಯೆಯನ್ನ ಮಾಡ್ರಿ ಅಂತ ಎಲ್ಲರ ಪರವಾಗಿ ನಿಮಗೆ ಆದೇಶವನ್ನು ಮಾಡ್ರಿ ಅಂತ ಹೇಳಿ ನಾವು ಕೇಳ್ಕೊಳ್ತೀವಿ.
ಗಮನಕ್ಕೆ ತಂದಿದ್ದೀರಾ, ಭೇಟಿ ಮಾಡಿದ್ದೀರಾ?
ಬಂದಿದೆ ಸರ್, ಬಂದಿದೆ ಸರ್.
ವೆಕೇಟ್ ಆಗಿರೋದು.
ವೆಕೇಟ್ ಆಗಿದೆ, ಅದು ನಮಗೆ ಸಿಕ್ಕಿಲ್ಲ ಸರ್.
ಸರ್? ಇವಾಗ ಖುದ್ದಾಗಿ ಭೇಟಿ ಮಾಡಿದ್ದೀರಾ ಸರ್?
ಇಲ್ಲ ಸರ್, ಮಾಡ್ಲಿಕ್ಕೆ ಸಿಕ್ಕಿಲ್ಲ ಸರ್.
ಸಿಕ್ಕಿಲ್ಲ. ಸುಮ್ಮನೆ ಬಿಡಿ ಸರ್. ಮತ್ತೆ.